ಗ್ರಾಮ. ನಮಗೆ ನಾಟಿ ಹಸುವಿನ ಸಗಣಿನಲ್ಲಿ ಇವೆಲ್ಲ ಮಾಡ್ತಾರೆ ಅಂತಲೇ ಫಸ್ಟ್ ಗೊತ್ತಿರಲಿಲ್ಲ. ಗೊತ್ತಿದ್ದೇನಪ್ಪ ಅಂದರೆ ವಿಭೂತಿ
ತಿಪಟೂರು ತಾಲೂಕಿನ ಸ್ವಸಹಾಯ ಗುಂಪುಗಳ ಮೂಲಕ ದೇಶಿ ತಳಿಯ ಆಕಳಿನ ಉತ್ಪನ್ನಗಳ ಮಾರಾಟ ಮತ್ತು ಉಪಯೋಗದ ಬಗ್ಗೆ ಅಭಿಯಾನ ಮಾಡಿ ಅರಿವು ಮೂಡಿಸಲಾಯಿತು. ತಿಪಟೂರು ತಾಲೂಕಿನ ತಡಸೂರು ಗ್ರಾಮದ ದೇಶಿ ತಳಿಯ ಆಕಳಿನ ಉತ್ಪನ್ನಗಳು ಮತ್ತು ಮಾರಾಟ ಮಾಡುವ ಉದ್ದೇಶದಿಂದ ಸ್ವತಃ ಮಹಿಳೆಯರು ಮತ್ತು ಪುರುಷರು ಸೇರಿಕೊಂಡು ವಾಟ್ಸ್ಆಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಇದರಲ್ಲಿ ದೇಶೀಯ ಆಕಳಿನ ತಳಿಯ ಉತ್ಪನ್ನಗಳು ಮತ್ತು ಅದರ ಮಾರಾಟ ಮತ್ತು ಎಲ್ಲವನ್ನ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಗ್ರಾಹಕರು, ಉತ್ಪನ್ನಕರು ಮತ್ತು ಕೊಂಡುಕೊಳ್ಳುವವರು ಎಲ್ಲರೂ ಒಂದೇ ಗ್ರೂಪ್ನಲ್ಲಿ ಗ್ರೂಪ್ ಮಾಡಿಕೊಂಡು ಉತ್ತಮ ಸಾಧನೆ ಮತ್ತು ಆದರ್ಶಮಯವಾಗಿ ಕಾರ್ಯಪ್ರವೃತ್ತರಾಗಿದ್ದಾರೆ ಮತ್ತು ದೇಶೀಯ ತಳಿಯನ್ನ ಉಪಯೋಗಿಸುವುದರಿಂದ ಆರೋಗ್ಯಕ್ಕೆ ಆಗುವ ಲಾಭಗಳೇನು ಎಂಬುದನ್ನು ಸವಿವರವಾಗಿ ತಿಳಿಸಿದ್ದಾರೆ.
ಫಸ್ಟ್ ಟೈಮು ತುಂಬ ಕಷ್ಟಪಟ್ಟು ಮಾಡಿದ್ವಿ. ಪೌಡ್ರು ಮಾಡೋದು ಎರಡು ಸಾವಿರ ಅಂತ ಮಾಡಿದ್ವಿ. ಆಮೇಲೆ ಟೂತ್ ಪೌಡ್ರು, ವಿಭೂತಿ ಟ್ರೈನಿಂಗ್ ಕೊಟ್ಟರು ಮತ್ತು ಬೇರೆ ಕಲೆಕ್ಟ್ ಮಾಡ್ಕೊಂಡು ಧೂಪಗಳು ಇವೆಲ್ಲ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ವಿ ನಾವೀಗ. ಇದನ್ನು ಹೊರಗಡೆ ಇವಾಗ ತುಂಬ ಚೆನ್ನಾಗಿ ಮಾರ್ಕೆಟಿಂಗ್ ಆಗ್ತಾ ಇದೆ ನಮಗೆ. ಇನ್ನು ನಮ್ಮ ಮನೆಗಳಲ್ಲೂ ಅಷ್ಟೇ, ನಾವು ವಿಭೂತಿ, ಟೂತ್ ಪೌಡರು, ಆಮೇಲೆ ಇನ್ನು ಊದ್ಬತ್ತಿ ಇವ್ಯಾವುದನ್ನು ತರ್ತಾನೇ ಇಲ್ಲ, ಇದನ್ನೇ ಉಪಯೋಗಿಸ್ತಾ ಇದ್ದೀವಿ. ಎಲ್ಲರೂ ಆದಷ್ಟು ಉಪಯೋಗಿಸ್ಲಿ ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರ ಆರೋಗ್ಯನೂ ಚೆನ್ನಾಗಿರಲಿ ಅಂತ.
ಟಿ ಎಸ್ಸು ಬಿಳಿಗೆರೆ. ನನಗೆ ಗೋಸೇವಾ ಗತಿವಿಧಿಯಲ್ಲಿ ಪ್ರಾಂತ್ಯ ಪ್ರಮು ಪ್ರಮುಖರು ಅಂತ ನನಗೆ ಜವಾಬ್ದಾರಿ ಇದೆ ಮತ್ತು ಪಾರಂಪರಿಕ ವೈದ್ಯ ಮತ್ತು ಯೋಗ. ನಾನು ಸಾವಯವ ಕೃಷಿಕ. ನನ್ನ ವೃತ್ತಿಯಲ್ಲಿ ಹೆಚ್ಚು ನಾನು ಗೋ ಉತ್ಪನ್ನಗಳನ್ನು ಬಳಸೋದ್ರಿಂದ ನನ್ನನ್ನು ಇಲ್ಲಿ ಜವಾಬ್ದಾರಿ ಕೊಟ್ಟು, ಅದರಲ್ಲಿ ಈ ಗೋವಿನಿಂದ ಬರ್ತಕ್ಕಂಥ ಉತ್ಪನ್ನಗಳು ಅಂದರೆ ಪಂಚಗವ್ಯಗಳು ಅಂತ ಬರ್ತದೆ. ಮೊದಲು ಪಂಚಗವ್ಯಗಳು ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರ. ಗೋಮಯ ಅಂದರೆ ಸಗಣಿ, ಗೋಮೂತ್ರ ಅಂದರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಗಂಜಲ ಅಂತ ಹೇಳ್ತಾರೆ. ಇವುಗಳ ಸಮ ಪ್ರಮಾಣ ಮಿಶ್ರಣ ಗೋ ಪಂಚಗವ್ಯ. ಈ ಪಂಚಗವ್ಯವನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ದೇಹದಲ್ಲಿ ಯಾವುದೇ ಕೊರತೆ ಬರಲ್ಲ, ತೊಂದರೆ ಬರಲ್ಲ ಈ ಪಂಚಗವ್ಯವನ್ನು. ಇದು ರಾ ಮೆಟೀರಿಯಲ್ ಅಂದರೆ.
ನಮಗೆ ಈ ಡ ಸುಮನ ಮೇಡಮ್ಮರು ಒಂದು ಸಲ ನಮ್ಮೂರಿಗೆ ಬಂದರು. ನಾನು ಮೈದಾ ಕೇಳ್ಕೊಂಬಂದಿದ್ದೆ, ನನಗೆ ಗೊತ್ತಿರಲಿಲ್ಲ. ಆಮೇಲೆ ಬಂದರು, ಹಿಂಗೆಲ್ಲ ಸೇರಿಸಿದ್ರು, ಗಂಗಾಧರ್ಜಿ ಅವ್ರನ್ನ ಕರ್ಕೊಂಬಂದರು. ದೇಸಿ ಹಸುವಿನ ಸಗಣಿಯಿಂದ ದೀಪ ಧೂಪ ಅವೆರಡು ಮಾಡೋದು ತೋರಿಸಿದ್ರು. ಅವತ್ತು ಹೇಳಿದ್ರು ಅವರು, ನಮ್ಮ ಮನೆಗೊಂದು ಹಸುನ ಏನು ಎಷ್ಟೇ ಕಷ್ಟ ಇರಲಿ, ನಿಮ್ಗೆ ಎಷ್ಟೇ ಸೀಮೆ ಹಸುಗಳಿರಲಿ, ಮನೆಗೆ ನಿಮ್ಮ ಆರೋಗ್ಯಕ್ಕೊಂದು ಹಸುನ ಕಟ್ಟಲೇಬೇಕಂತ. ನಾನು ನಮ್ಮ ಮನೆಯವ್ರಿಗೆ ಬೇಕು ಕಣ್ರಿ, ಒಂದು ಹಸು ತರಬೇಕು ಮುಂಚೆಯಿಂದನೂ ಹಂಗೆ ಅಂತಿದ್ರು. ನಮ್ಮ ಅಪ್ಪಾಜಿ ಅಮ್ಮರೆಲ್ಲ ಹಂಗನ್ನೋರು. ಒಂದು ನಾಟಿ ಹಸು ಇದ್ದರೆ ಮನೇಲಿ ಅದು ಡಾಕ್ಟ್ರ್ ಇದ್ದಂಗೆ ಅಂತ.
ಮತ್ತು ಖ್ಯಾತ ಗೋತಜ್ಞ ಬಿಳಿಗೆರೆ ಗಂಗಾಧರಯ್ಯ ಅವರ ನೇತೃತ್ವದಲ್ಲಿ ಎಲ್ಲ ಉತ್ಪನ್ನಗಳನ್ನ ಮಾಡುತ್ತಿದ್ದು, ಉತ್ಪನ್ನಗಳ ಉಪಯೋಗವನ್ನ ಗಂಗಾಧರಯ್ಯನವರು ಮಾಧ್ಯಮಗಳಿಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ.
ಒಳ್ಳೇದೇನೊಂದು ಹತ್ತು ಹದಿನೈದು ದಿವ್ಸಕ್ಕೆ ತಂದೇ ಬಿಟ್ರು ನಮ್ಮ ಮನೆಯವ್ರು ಹಸುನ. ನಮಗೆ ಎಷ್ಟು ಆರೋಗ್ಯ ಅದರಿಂದ ಅಂದರೆ, ನನಗೆ ಬಿ ಪಿ ಇತ್ತು. ಹದಿನೈದು ರೂಪಾಯಿ ಒಂದು ಮಾತ್ರೆ ನುಂಗ್ತಿದ್ದೆ ಬಿ ಪಿ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ.
ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.